ಹಲೋ ಫ್ರೆಂಡ್ಸ್, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈಗ ಮಧ್ಯಾಹ್ನ ಒಂದು ಎರಡು ಗಂಟೆ ಆಗಿದೆ. ಬೆಳಗ್ಗೆನೇ ನಾವು ಬೇರೆ ಕೆಲಸ ಮಾಡಿದ್ವಿ. ಬೆಳಗ್ಗೆ ಸ್ವಲ್ಪ ಅಡಿಕೆ ಗಿಡಗಳಿಗೆ ಮೊನ್ನೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕೋದು ಸ್ವಲ್ಪ ಉಳ್ಕೊಂಡಿತ್ತು. ಅದ್ರ ಬಗ್ಗೆ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ, ನೀವು ಬೇಕಾದ್ರೆ ಅದನ್ನು ನೋಡ್ಕೊಳ್ಬೋದು. ಸ್ನೇಹಿತರೆ, ಈಗ ಹಿಂಗಾರಗಳಿಗೆ ಸ್ಪ್ರೇ ಮಾಡೋಣ ಅಂತ ಬಂದಿದ್ದೀವಿ. ನಾವು ಹಿಂಗಾರಕ್ಕೆ ಯಾವುದು ಸ್ಪ್ರೇ ಮಾಡ್ತಾ ಇದ್ದೀವಿ, ಯಾವುದಕ್ಕೋಸ್ಕರ ಸ್ಪ್ರೇ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ನಿಮಗೆ ಫುಲ್ ಡೀಟೇಲ್ಸ್ ತಿಳಿಸ್ತೀನಿ. ಸ್ನೇಹಿತರೆ, ಇದನ್ನು ತಿಳ್ಕೊಳಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ
ಸ್ನೇಹಿತರೆ ಇದೇ ನೋಡಿ ಮಿಷನ್ನು ಸ್ಪ್ರೇಗೆ ಯೂಸ್ ಮಾಡ್ತಾ ಇರೋದು. ನಾವು ಹಿಂದಿನ ಸಲನೂ ಇದರಲ್ಲೇ ಸ್ಪ್ರೇ ಮಾಡಿರೋದು. ಮಿಷನ್ ಚೆನ್ನಾಗಿದೆ, ಪೆಟ್ರೋಲೆಲ್ಲ ಹಾಕೊಳ್ಳೋಣ ಬನ್ನಿ. ಒಂದೇನಪ್ಪ ಅಂದರೆ ಇದು ಫೋರ್ ಸ್ಟ್ರೋಕ್ ಇಂಜಿನ್, ಆಯಿಲೆಲ್ಲ ಮಿಕ್ಸ್ ಮಾಡಿ ಹಾಕೋದೇನು ಬೇಡ. ಮತ್ತು ನಾವು ಮಿಷನನ್ನು ಹೇಗೆ ಮೇಂಟೈನ್ ಮಾಡ್ತೀವಿ ಹಾಗೆ ಬರುತ್ತೆ ಮಿಷನ್ನು. ಇದರಲ್ಲಿ ಮುಖ್ಯವಾಗಿ ಗ್ರೀಸು ಮೇಂಟೆನೆನ್ಸ್ ಮೇಯ್ನು, ಇಲ್ಲಾಂದರೆ ಸಾಫ್ಟ್ಗಳು ಹೋಗ್ತಾ ಇರುತ್ತೆ. ನೋಡಿ, ಇದರಲ್ಲಿ ಗ್ರೀಸು ಈ ಕಪ್ಲಿಂಗಲ್ಲಿ ಗ್ರೀಸ್ ಹಾಕಬೇಕಾಗತ್ತೆ. ನಾವು ಪ್ರತಿ ಡ್ರಮ್ ಔಷಧಿ ಆದಾಗೂ ಇದನ್ನು ಬಿಚ್ಚಿ ನಾವು ಗ್ರೀಸ್ ಏನಾರು ಖಾಲಿಯಾಗಿದೆಯಾ ಅಂತ ನೋಡ್ತಾ ಇರಬೇಕು. ಇದೇ ಮೇಯ್ನು ನಮಗೆ. ಗ್ರೀಸು ಸ್ವಲ್ಪ ಕಡಿಮೆ ಇದೆ, ಹಾಕ್ತಾ ಇದ್ದಾನೆ. ಏನಪ್ಪ ಅಂದರೆ ಚಿಕ್ಕ ಮಿಷನ್ ಇದ್ದರೆ ಒಬ್ಬರೇ ಕ್ಯಾರಿ ಮಾಡ್ಬೋದು, ಇದು ಕ್ಯಾರಿ ಮಾಡಲಿಕ್ಕೆ ಇಬ್ಬರು ಬೇಕಾಗುತ್ತೆ, ಇಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು.
ಸ್ನೇಹಿತರೆ, ಇವಾಗ ಅಡಿಕೆ ಗಿಡದ ಹಿಂಗಾರ ಸಾಯುವಂಥದ್ದು ಈಗ ಒಂದು ಎರಡು ವರ್ಷದಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ನೀವು ಹೋದ ವರ್ಷ ಅಂತೂ ತುಂಬ ಜನರದ್ದು ಅಡಿಕೆ ಹಿಂಗಾರ ಸತ್ತೋಗಿದೆ. ಸಾಧಾರಣ ಅಡಿಕೆ ಹಿಂಗಾರ ಸತ್ತೋದ್ರೆ ನಮಗೊಂದು ಫಿಫ್ಟಿಯಿಂದ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ವರೆಗೂ ಕ್ರಾಪು ಕಡಿಮೆ ಬರುತ್ತೆ. ಹಾಗಾಗಿ ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ.
ಸ್ನೇಹಿತರೆ, ನಾನು ಹಿಂದೆಯೇ ಹೇಳಿದ್ದೆ ನಿಮಗೆ ಹಿಂಗಾರಗಳನ್ನೆಲ್ಲ ತೆಗೆದು ಸುಟ್ಟಾಕೋದು ಹೇಗೆ ಅಂತ. ಹಳೆ ಹಿಂಗಾರಗಳನ್ನ ಬಿಟ್ಟರೆ ಅದು ಹೊಸ ಹಿಂಗಾರಗಳಿಗೆ ಸ್ಪ್ರೆಡ್ ಆಗೋ ವೇಗ ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡಿ, ಇಂಥ ಹಿಂಗಾರಗಳು ಗೊತ್ತಾಗುತ್ತೆ ನಿಮಗೆ ಸ್ವಲ್ಪ ಮೇಲಿಂದ ಒಣಗ್ತಾ ಬಂದಿರೋದು.
ನೀವು ನೋಡ್ಬೋದು, ಹಿಂದಿನ ಸಲ ಎಲ್ಲ ನಮ್ಮ ತೋಟದಲ್ಲಿ ಚುಕ್ಕಿ ರೋಗ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಈ ಸಲ ಸ್ವಲ್ಪ ಚುಕ್ಕಿ ರೋಗ ಅವಾಯ್ಡ್ ಇದೆ. ಆದರೆ ಹಿಂದಿನ ವರ್ಷದಿಂದ ಸ್ವಲ್ಪ ಹಿಂಗಾರ ಸಾಯೋದು ತುಂಬಾ ಪ್ರಾಬ್ಲಮ್ ಇದೆ. ವರ್ಷ ಅಂತೂ ತುಂಬ ಅಡಿಕೆ ಫಸಲು ತುಂಬ ಕಡಿಮೆ ಬಂದಿದೆ. ಅದೇ ಪ್ರಾಬ್ಲಮ್ಮು ಹಿಂಗಾರ ಸತ್ತೋಗಿದೆ ಹಿಂದಿನ ವರ್ಷ. ಹಿಂದಿನ ವರ್ಷ ಏನಿಲ್ಲ ಅಂದರೂ ಮ್ಯಾಕ್ಸಿಮಮ್ ಸೆವೆಂಟಿ ಪರ್ಸೆಂಟ್ವರೆಗೂ ಕೆಲವ್ರದ್ದು ಹಿಂಗಾರ ಸತ್ತೋಗಿದೆ. ಅದಕ್ಕೋಸ್ಕರ ಕೆಲವರು ಸ್ಪ್ರೇ ಮಾಡಿದ್ದಾರೆ, ಸ್ಪ್ರೇ ಮಾಡಿಲ್ಲ ಅಂದವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸ್ನೇಹಿತರೆ, ನೋಡ್ಬೋದು ನೀವು ಈಗ ಮರದಲ್ಲಿ ಒಂದು ಎರಡು ಮೂರು ಹಿಂಗಾರಗಳು ಆಲ್ರೆಡಿ ಈಗಲೇ ಬಂದಿದೆ. ಅದರಲ್ಲಿ ಸ್ಟಾರ್ಟಿಂಗ್ ಬಂದಂಥ ಒಂದು ಎರಡು ಹಿಂಗಾರಗಳು ಆಲ್ರೆಡಿ ಈಗಲೇ ಸತ್ತೋದಾಗ ಕಾಣ್ತಾ ಇದೆ. ಸ್ಪ್ರೇ ಮಾಡೋ ಟೈಮ್ ಯಾವುದು ಅಂದರೆ ಜನವರಿ ಎಂಡ್ ಅಥವಾ ಫೆಬ್ರವರಿ ಮಧ್ಯದೊಳಗೆ ಸ್ಪ್ರೇ ಮಾಡಬೇಕಾಗತ್ತೆ. ಇನ್ನೊಂದು ಸುಲಭ ಮೆಥಡ್ ಹೇಗಪ್ಪ ಅಂದರೆ, ಸಾಧಾರಣವಾಗಿ ಎರಡು ಹಿಂಗಾರ ಅರಳಿದ ತಕ್ಷಣ ಸ್ಪ್ರೇ ಮಾಡ್ತೀವಿ. ಇನ್ನೊಂದು ನಾಲ್ಕು ಹಿಂಗಾರದ ಮೇಲೆ ಅರಳಿದ ಮೇಲೆ ಮತ್ತೆ ಸ್ಪ್ರೇ ಮಾಡ್ತೀವಿ. ಆಗ ಕರೆಕ್ಟಾಗಿ ಗ್ಯಾಪಲ್ಲಿ ಇದಾಗತ್ತೆ. ಸಾಧಾರಣವಾಗಿ ಒಂದು ಸ್ಪ್ರೇ ಸಾಕಾಗುತ್ತೆ. ಏನಾದ್ರು ಪ್ರಾಬ್ಲಮ್ ಜಾಸ್ತಿ ಇದೆ ಅಂತ ಆದರೆ ಎರಡು ಸ್ಪ್ರೇ ಮಾಡ್ಬೋದು.
ಸ್ನೇಹಿತರೆ, ನಾನು ಹಿಂಗಾರ ಒಣಗೋದು ಪ್ರಾಬ್ಲಮಿಗೆ ನಾನು ಯೂಸ್ ಮಾಡ್ತಿರುವ ಫಂಗಿಸೈಡು ಇದು ಆ್ಯಂಟ್ರಾಕೋಲ್ ಅಂತ. ಇದು ಒಂದು ಕಾಂಟ್ಯಾಕ್ಟ್ ಫಂಗಿಸೈಡು. ಇದರಲ್ಲೇ ಹಾಕಿದ್ದಾರೆ ನೋಡಿ, ಆ್ಯಂಟ್ರಾಕೋಲು ಕಾಂಟ್ಯಾಕ್ಟ್ ಫಂಗಿಸೈಡು. ಇದು ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಪ್ಯಾಕ್ ಇದು. ಇದು ರೇಟ್ ನೋಡಿ, ರೇಟ್ ಬಂದು ಇದು ಐನೂರೈವತ್ತರಿಂದ ಆರುನೂರು ರೂಪಾಯಿ ಆಗುತ್ತೆ ಒಂದು ಪ್ಯಾಕಿಗೆ. ಒಂದು ಡ್ರಮ್ಮಿಗೆ ಒಂದು ಪ್ಯಾಕ್ ಹಾಕಬೇಕಾಗತ್ತೆ. ಅಂದರೆ ಒಂದು ಟೂ ಹಂಡ್ರೆಡ್ ಲೀಟ್ರು ಡ್ರಮ್ಮಿಗೆ ಫೈವ್ ಹಂಡ್ರೆಡ್ ಗ್ರಾಮಿನ ಒಂದು ಪ್ಯಾಕ್ ಹಾಕಬೇಕಾಗತ್ತೆ. ಸ್ನೇಹಿತರೆ, ಅವಶ್ಯಕತೆ ಇದ್ದರೆ ಇದ್ರ ಜೊತೆ ಒಂದು ಕೀಟನಾಶಕ ಹಾಕೊಳ್ಬೋದು. ನುಷಿ ಅಥವಾ ಏನಾದ್ರು ರಸ ಹೀರುವ ಕೀಟ ಇಂಥದ್ದು ಏನಾದ್ರು ಇದ್ದರೆ ಒಂದು ಕೀಟನಾಶಕ ಒಂದು ಹಾಕೊಳ್ಬೋದು. ನಾನಿಲ್ಲಿ ಯಾವುದೇ ಕೀಟನಾಶಕ ಏನೂ ಹಾಕೊಳ್ತಾ ಇಲ್ಲ. ನಾನಿಲ್ಲಿ ಆ್ಯಂಟ್ರಕಾಲು ಒಂದು ಫೈವ್ ಹಂಡ್ರೆಡ್ ಗ್ರಾಮು ಮತ್ತು ಒಂದು ಇದಕ್ಕೊಂದು ಟೂ ಹಂಡ್ರೆಡ್ ಗ್ರಾಮು ಗಮ್ ಒಂದು ಸೇರಿಸ್ತಾ ಇದ್ದೀನಿ. ಗಮ್ ವಿತ್ ಸ್ಪ್ರೆಡ್ಡರು ಸ್ನೇಹಿತರೆ, ಅದು ಇದೇ ನೋಡಿ ನಾನು ಯೂಸ್ ಮಾಡ್ತಿರೋ ಗಮ್ಮು ಸಮೃದ್ಧಿಯವ್ರದ್ದು. ಇದು two fifty M L gum ಇದು. ಇದು ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಅಂತ ಬರುತ್ತೆ ಇದು. ಇದು ರೇಟ್ ಬಂದು ಟೂ ಫಿಫ್ಟಿ ಎಮ್ ಎಲ್ಲಿಗೆ ಒಂದು ನೈಂಟಿ ರುಪೀಸಿಂದ ಹಂಡ್ರೆಡ್ ರುಪೀಸ್ ಒಳಗಡೆ ಇರುತ್ತೆ. ನಾನೀಗ ಡ್ರಮ್ಮಿಗೆ ಸ್ವಲ್ಪ ನೀರು ತುಂಬಿಸ್ಕೊಂಡಿದ್ದೀನಿ. ನೀವು ಇದು ಬಕೆಟಲ್ಲಿ ಬೇಕಾದ್ರೆ ಸಪ್ರೇಟಾಗಿ ಕರಗಿಸ್ಬೇಕಾದ್ರೆ ಹಾಕೊಳ್ಬೋದು. ನೋಡಿ, ಪೌಡ್ರು ಈ ಕಲರ್ ಬರುತ್ತೆ ಇದು. ನಾನಿಲ್ಲಿ ಡೈರೆಕ್ಟ್ ಡ್ರಮ್ಮಿಗೆ ಹಾಕಿ ಕರಗಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ತೋಟದಲ್ಲಿ ಏನಾದ್ರು ಹಿಂಗಾರ ಸಾಯುವಂಥ ತುಂಬ ಪ್ರಾಬ್ಲಮ್ ಇದ್ದರೆ ಮಾತ್ರ ಯೂಸ್ ಮಾಡಿ. ಒಂದು ಎರಡು ಹಿಂಗಾರ ಎಲ್ಲ ಹೋಗಿದೆ ಅಂದರೆ ನೀವು ಅಷ್ಟೇನು ತಲೆ ಕೆಡಿಸ್ಕೊಳ್ಬೇಕಾದ ಏನಿಲ್ಲ. ಸಾಧಾರಣವಾಗಿ ಎಲ್ಲ ತೋಟದಲ್ಲೂ ಹಾಗೆ ಒಂದು ಎರಡು ಹಿಂಗಾರಗಳು ಡ್ಯಾಮೇಜ್ ಆಗುತ್ತೆ.
ಸ್ನೇಹಿತರೆ, ಪೌಡ್ರು ಕ್ಲೀನಾಗಿ ಕರಗಿದೆ. ಈಗ ಗಮ್ ಹಾಕ್ಕೊಳ್ತಾ ಇದ್ದೀವಿ.
ಸ್ಪ್ರೆಡ್ಡರು ಮತ್ತು ಪೌಡ್ರು ಮತ್ತು ನೀರು ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಈ ಫಂಗಿಸೈಡ್ ಹಿಂಭಾಗ ಬರೆದಿದ್ದಾರೆ ಯಾವುದ್ಯಾವ್ದು ಎಷ್ಟು ಪರ್ಸೆಂಟೇಜಲ್ಲಿ ಇದೆ ಅಂತ.
ಹ್ಞೂ.
ಸ್ನೇಹಿತರೆ, ಸಾಧಾರಣವಾಗಿ ಇಷ್ಟೊತ್ತಿನೊಳಗೆ ಎಲ್ಲದರಲ್ಲೂ ಒಂದು ಎರಡೆರಡು ಹಿಂಗಾರ ಹೀಗೆ ಅರಳಿದೆ. ಹಾಗಾಗಿ ನಾವು ಎಲ್ಲ ಕಡೆಯೂ ಸ್ಪ್ರೇ ಮಾಡ್ತಿದ್ದೀವಿ. ಒಂದು ಏನಿಲ್ಲ ಅಂದರೂ ಎರಡು ಕಡೆಯಿಂದಾದರೂ ಕ್ಲೀನಾಗಿ ಔಷಧಿ ಬೀಳೋಕ್ಕೆ ಸ್ಪ್ರೇ ಮಾಡಿದರೆ ಸರಿ ಅಷ್ಟೇ. ಇದು ಸ್ಪ್ರೇ ಮಾಡಲಿಕ್ಕೆ ಭಾರಿ ಏನು ನುರಿತ ಸ್ಪ್ರೇಯರ್ ಏನಾಗಬೇಕಂತ ಇಲ್ಲ, ನಾವೇ ಸ್ಪ್ರೇ ಮಾಡ್ಬೋದು. ಈಗೆಲ್ಲ ದೋಟಿ ಬಂದಿದೆ, ದೋಟಿನಲ್ಲಿ ಆರಾಮಾಗಿ ಸ್ಪ್ರೇ ಮಾಡ್ಬೋದು. ನಾವಿಲ್ಲಿ ಕೆಳಗಡೆನೇ ಕೈಗೆ ಸಿಗುತ್ತೆ, ಹಾಗಾಗಿ ಕೆಳಗಡೆಯಿಂದನೇ ಸ್ಪ್ರೇ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಆಂಟ್ರಾಕಾಲ್ ಒಂದೇ ಅಲ್ಲ ಸ್ಪ್ರೇಯರು, ಇನ್ನು ಬೇರೆ ಬೇರೆ ಸ್ಪ್ರೇ ಮಾಡಲಿಕ್ಕೆ ಬರುತ್ತೆ. ಇನ್ನೂ ಒಂದು ಎರಡು ಮೂರು ಟೈಪ್ಸ್ ಇದ್ದಾವೆ. ನೀವು ಯಾವ್ದು ಬೇಕು ನಿಮ್ಮ ಹತ್ತಿರದ ಔಷಧಿ ಅಂಗಡಿಯಲ್ಲಿ ಹೋಗಿ ವಿಚಾರಿಸಿದರೆ ಅದ್ರ ಬಗ್ಗೆ ತಿಳಿಸ್ತಾರೆ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ವೀಕ್ಷಕರೇ.